ಆತ್ಮೀಯರೇ, ದಿನೇ ದಿನೇ ಕೊಬ್ಬರಿ ದರ ಹೆಚ್ಚಿಗೆ ಆಗ್ತಾ ಇದೆ. ಸೊ ಇದಕ್ಕೆ ಮೂಲವಾದಂತ ಕಾರಣ ಏನು? ಸೊ ಈ ಒಂದು ವಿಚಾರದ ಬಗ್ಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ನೀವು ಗಮನಿಸಿರ್ಬೋದು, ಸಾಕಷ್ಟು ಈಗ APMCಯಲ್ಲಿ ಉತ್ಪನ್ನ ಬರ್ತಾ ಇಲ್ಲ ಕೊಬ್ಬರಿ, ಹಾಗಾಗಿ ದರ ಇಲ್ಲ ಅಂತ ಹೇಳಿ. ಖಂಡಿತ ಉತ್ಪನ್ನ ಬರ್ತಾ ಇಲ್ಲ. ಯಾಕೆ ಉತ್ಪನ್ನ ಬರ್ತಾ ಇಲ್ಲ? ರೈತನ ಹತ್ರ ತೆಂಗಿನ ಉತ್ಪನ್ನ ದಿನೇ ದಿನೇ ಕ್ಷೀಣಿಸ್ತಾ ಇದೆ. ಆ ಒಂದು ಉದ್ದೇಶಕ್ಕೋಸ್ಕರ ಬರ್ತಾ ಇಲ್ಲ. ಸೊ ಈಗ ತೆಂಗಿನ ಮರಗಳಿಗೆ ಸಾಕಷ್ಟು ರೋಗಗಳು ಬರ್ತಾ ಇದೆ. ಮೊದಲಿನಿಂದ ಒಂದು ವಿಚಾರಗಳನ್ನ ಚರ್ಚೆ ಮಾಡ್ತಾ ಬರೋಣ. ಈಗ ಮೂಲವಾಗಿ ಏನಂತಂದ್ರೆ, ತೆಂಗಿನ ಸಸಿಗಳನ್ನ ನೀವು ಖರೀದಿ ಮಾಡ್ತೀರಾ. ಪ್ರಥಮವಾಗಿ ತೆಂಗಿನ ಸಸಿಗಳನ್ನ ಎಲ್ಲಿ ಖರೀದಿ ಮಾಡ್ತೀರಾ? ನರ್ಸರಿಗಳಲ್ಲಿ ಖರೀದಿ ಮಾಡ್ತೀರಾ ಅಥವಾ ನಿಮ್ಮ ಪರಿಚಯಸ್ಥರ ಹತ್ರ ಖರೀದಿ ಮಾಡ್ತೀರಾ? ಸೊ ಸಸಿಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೂ ಕೂಡ ಮೊದಲನೇದಾಗಿ ಫೇಲ್ ಆಗ್ತಾ ಇದ್ದಾರೆ. ಸೊ ಆ ಒಂದು ಫೇಲ್ ಆಗ್ತಾ ಇರ್ತಕ್ಕಂಥ ಒಂದು ವಿಚಾರ ನೀವು ಬೆಳೆಸಿದ ನಂತರ ಸಾಕಷ್ಟು ಒಂದು ನಷ್ಟವನ್ನ ಅನುಭವಿಸ್ತೀರಾ. ಸೊ ಎರಡನೇದಾಗಿ ರಸಗೊಬ್ಬರಗಳ ಒಂದು ವಿಚಾರಕ್ಕೆ ಬಂದಾಗ ಕೊಟ್ಟಿಗೆ ಗೊಬ್ಬರಗಳನ್ನ ಅತಿ ಹೆಚ್ಚು ಬಳಸ್ತಾ ಇಲ್ಲ. ರಸಗೊಬ್ಬರಗಳ ಒಂದು ಬಳಕೆ ಹೆಚ್ಚಾಗ್ತಾ ಇರೋದ್ರಿಂದ ಮಣ್ಣಿನ ಒಂದು ಗುಣಮಟ್ಟನೂ ಕೂಡ ದಿನೇ ದಿನೇ ಕಡಿಮೆ ಆಗ್ತಾ ಇದೆ. ಸೊ ಜೊತೆಗೆ ನೀರು, ನೀರಾವರಿಯ ಒಂದು ವಿಚಾರಕ್ಕೆ ಬಂದ್ರೆ ಹಾಯಿಸುವ ನೀರನ್ನ ಅತಿ ಹೆಚ್ಚು ಬಳಸ್ತಾ ಇದ್ದೀವಿ. ಸೊ ಕೆಲವೊಂದಿಷ್ಟು ಭಾಗಗಳಲ್ಲಿ ಅದು ಡ್ರಿಪ್ ಇರಿಗೇಷನ್ಸ್ ಅನ್ನ ಕೆಲವೊಂದಿಷ್ಟು ಜನ ಡ್ರಿಪ್ ಇರಿಗೇಷನ್ಸ್ ಮುಖಾಂತರ ಹೋಗಿದ್ರು ಕೂಡ ಡ್ರಿಪ್ ಅಲ್ಲೂ ಕೂಡ ಸಾಕಷ್ಟು ನೀರನ್ನ ಕಟ್ಟುತ್ತಾರೆ. ಒಂದು ಮರದ ರೋಗ ಆಗಿರ್ತಕ್ಕಂಥ ಮರದಿಂದ ಮತ್ತೊಂದು ಮರಕ್ಕೆ ನೇರವಾಗಿ ಆ ಒಂದು ನೀರು ಹರಿಯುವಿಕೆಯಿಂದ ತೆಂಗಿನ ಮರ ರೋಗ ಬಾಧೆಯನ್ನ ಕಾಣುತ್ತದೆ. ಮತ್ತೆ ಅದ್ರ ಜೊತೆಗೆ ಆ ಒಂದು ಮರನೂ ಕೂಡ ರೋಗಕ್ಕೆ ತುತ್ತಾಗಿ ಸಾಯ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಇದು ಒಂದು. ಜೊತೆಗೆ ನೀರಿನ ಒಂದು TDS ಪ್ರಮಾಣ ಆಗಿರ್ಬೋದು ಅಥವಾ ವಾಟರ್ ಪ್ಯಾರಾಮೀಟರ್ ಫಾರ್ Agriculture ನಾವೇನ್ ಕರಿತೀವಿ, ಕೃಷಿಗೆ ಯೋಗ್ಯವಾದಂತ ನೀರು ನಾವು ಬಳಸ್ತಾ ಇದೀವ. ಸೊ ಈಗ ನಾವು ಬೋರ್ವೆಲ್ ಹಾಕಿಸ್ತೀವಿ. ಬೋರ್ವೆಲ್ ಹಾಕ್ಸಿದ್ಮೇಲೆ ಪೈಪ್ಗಳನ್ನ ಬಿಟ್ಟು, ಮೋಟರ್ ಬಿಟ್ಟು ನಾವು ನೀರನ್ನ ಹೊಡಿತೀವಿ. ಆದ್ರೆ ನೀರಿನ ಒಂದು ಗುಣಮಟ್ಟ TDS ಅಂತ ನಾನು ಯಾಕೆ ಏನ್ ಹೇಳಿದೆ, ಆ ಒಂದು ಪ್ಯಾರಾಮೀಟರ್ಸ್ಗಳು ನಾವು ಕರೆಕ್ಟಾಗಿ ಫಾಲೋ ಮಾಡ್ತಾ ಇದೀವ, ಅದ್ರ ಜೊತೆಗೆ ವಿಜ್ಞಾನಿಗಳು ಇದರ ವಿಚಾರವಾಗಿ ತಿಳಿಸಿದ್ದಾರಾ ಅಂತಕ್ಕಂಥದ್ದು ಕೂಡ ಒಂದು ಯಕ್ಷ ಪ್ರಶ್ನೆ. ಮೇಲೆ ತೆಂಗಿನ ತೋಟಕ್ಕೆ ಅತಿ ಹೆಚ್ಚು ನಾವು ಮಣ್ಣನ್ನ ಒಡೆಸ್ತೀವಿ. ಸೊ ಆ ಮಣ್ಣಿನ ಅವಶ್ಯಕತೆ ನಿಜವಾಗ್ಲೂ ಇದೆಯಾ? ಆ ಒಂದು ಅವಶ್ಯಕತೆ ಇದೆಯಾ ಇಲ್ವಾ ಅಂತಕ್ಕಂಥದ್ದು ಸಾಕಷ್ಟು ವಿಜ್ಞಾನಿಗಳು ಕೂಡ ತಿಳಿಸಿರೋದುಂಟು. ಅದನ್ನು ಕೂಡ ನಾವು ಸರಿಯಾದ ರೀತಿಯಲ್ಲಿ ಗಮನ ವಹಿಸ್ತಲೇ ಇರೋದು ಕೂಡ ಅದು ಒಂದು ಕಾರಣನೇ. ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ತೆಂಗಿನ ಆ ಒಂದು ಸಸಿಯಿಂದ ಹಿಡಿದು ಬೆಳವಣಿಗೆಯಿಂದ ಹಿಡಿದು ನೀರಿನ ಒಂದು ವಿಚಾರ ಇರ್ಬೋದು, ಇದೆಲ್ಲವನ್ನು ಕೂಡ ನಾವು ಮಾತನಾಡಿದ್ವಿ. ಅದರ ಜೊತೆಗೆ ನಾವು ಡೈರಿ ಫಾರ್ಮ್ಗಳನ್ನ ಮಾಡಿರ್ತಕ್ಕಂಥವ್ರು ಸಾಕಷ್ಟು ಜನ ಏಕದಳ ಧಾನ್ಯಗಳನ್ನ, ಏನು ಜೋಳ ಇರ್ಬೋದು, ನೇಪಿಯರ್ ಇರ್ಬೋದು, ಇವೆಲ್ಲವನ್ನು ಕೂಡ ತೆಂಗಿನ ತೋಟಗಳಲ್ಲಿ ಆಗ್ತಕ್ಕಂಥ ಒಂದು ಹೆಚ್ಚು ಸಾಧ್ಯತೆ ಇದೆ. ಸೊ ಇಲ್ಲಿ ಆ ಒಂದು ಮಾನೋಕಾಟ್ ಅಥವಾ ಏಕದಳ ಒಂದು ಜಾತಿಗೆ ಸೇರಿದಂತ ಏನು ನಾವು ಬೆಳೆಗಳೇನಿದೆ, ಆ ಬೆಳೆಗಳು ಸಾಕಷ್ಟು ಸಾರ್ವಜನಿಕವನ್ನ ಬಯಸ್ತದೆ. ಪೊಟ್ಯಾಶ್, ಫಾಸ್ಫರಸ್ ಜಾಸ್ತಿ ಇರ್ತಕ್ಕಂಥ ಒಂದು ಇದನ್ನ ಭೂಮಿಯಿಂದ ನೇರವಾಗಿ ತೆಗೆದುಕೊಳ್ತದೆ. ಮತ್ತೆ ಮುಖ್ಯ ಬೆಳೆ ಆಗಿರ್ತಕ್ಕಂಥ ತೆಂಗಿಗೆ ಏನು ಬೇಕಾಗಿರ್ತದೆ ಅದು ಕುಂಠಿತ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಕೆಲವೊಬ್ರು ಆ ಒಂದು ಗೊಬ್ಬರದ ನಿರ್ವಹಣೆಯನ್ನು ಕೂಡ ಚೆನ್ನಾಗಿ ಮಾಡಿರ್ತಾರೆ, ಇಲ್ಲ ಅಂತ ಏನಲ್ಲ. ಆದ್ರೆ ಅಲ್ಲಿ ಸಾಕಷ್ಟು ಒಂದು ತೆಂಗಿನ ಮರಕ್ಕೆ ಕುಂಠಿತ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಜೊತೆಗೆ ತೆಂಗಿನ ಬೆಳೆ ಒಂದೇ ಬೆಳೆಯನ್ನ ಇಟ್ಟು ಬರೀ ಗೊಬ್ಬರವನ್ನ ಹಾಕಿ ಮಣ್ಣಿನ ಫಲವತ್ತತೆಯನ್ನ ಕಾಪಾಡದಲ್ಲೇ ಇದ್ರೂ ಕೂಡ ಸಾಕಷ್ಟು ಒಂದು ಇಳುವರಿ ಕುಂಠಿತ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಏನಂದ್ರೆ ಬದಲಿ ಬೆಳೆ ಅಂತಂದ್ರೆ ಈಗ ನಾನು ಹೇಳಿದೆ ಏಕದಳ, ಈಗ ಡೈರಿ ಫಾರ್ಮ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಏಕದಳ ಧಾನ್ಯಗಳನ್ನೇ ಪದೇ ಪದೇ ಬಿತ್ತಿದ ಒಂದು ಪಟ್ಟೆಗೆ ಪದೇ ಪದೇ ಏಕದಳ ಧಾನ್ಯಗಳನ್ನೇ ಹಾಕ್ತಕ್ಕಂಥ ಒಂದು ವಿಚಾರ. ಸೊ ಈ ಎಲ್ಲಾ ವಿಚಾರಗಳನ್ನ ಗಮನಿಸಿದಾಗ ಸಾಕಷ್ಟು ಅಂಶಗಳು ನಮ್ದೇನೋ ತಪ್ಪಿರ್ಬೋದೇನೋ ಅಂತ ಹೇಳಿ ಭಾವನೆ ನಿಮಗೆ ಕಾಡ್ಬೋದು. ಸೊ ಇಲ್ಲಿ ಮುಖ್ಯವಾದ ಅಂಶ ಏನಪ್ಪಾ ಅಂತಂದ್ರೆ, ಇಲ್ಲಿ ನಾನೇನು ಇಷ್ಟೆಲ್ಲ ಹೇಳಿದೆ, ಕೆಲವೊಂದು ನಮ್ಮ ತಪ್ಪುಗಳು ಇರ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ವಾಸ್ತವವಾಗಿ 1988ರ ಒಂದು ರಾಷ್ಟ್ರೀಯ ಅರಣ್ಯ ಕಾಯ್ದೆಯ ಒಂದು ಅಂದ್ರೆ ಗುರಿ ಮುಟ್ಟತಕ್ಕಂಥ ಒಂದು ಇದನ್ನ ಹೊಂದಿತ್ತು ಸರ್ಕಾರ. 33% ಭೌಗೋಳಿಕ ಕ್ಷೇತ್ರದಲ್ಲಿ ಅರಣ್ಯವನ್ನ ಹೊಂದಿರಬೇಕು ಅಂತ ಹೇಳಿ ಆ ಒಂದು ಗುರಿಯನ್ನ ಮುಟ್ಟಬೇಕು ಅಂತ ಹೇಳಿ ಸರ್ಕಾರ ಒಂದು ಗುರಿ ಇಟ್ಕೊಂಡಿತ್ತು. ಆದ್ರೆ Karnataka ರಾಜ್ಯದ ಭೌಗೋಳಿಕ ಕ್ಷೇತ್ರಕ್ಕೆ ಬಂದ್ರೆ ಕೇವಲ 20% ಅರಣ್ಯ ಪ್ರದೇಶ ಇದೆ. ಸೊ ಈ ಒಂದು ಉಳಿದ 13% ಏನ್ ಅರಣ್ಯ ಪ್ರದೇಶ, ಈ ಒಂದು ಉಳಿದ ಅರಣ್ಯ ಪ್ರದೇಶವನ್ನ ಗುರಿ ತಲುಪದಲ್ಲೇ ಇರ್ತಕ್ಕಂಥದ್ದು ಸಾಕಷ್ಟು ಹವಾಮಾನ ಆಧಾರಿತವಾದಂತ ಬೆಳೆ ನಮ್ಮ ತೆಂಗು ಆಗಿರೋದ್ರಿಂದ ಸೊ ಸಾಕಷ್ಟು ಒಂದು ಟೆಂಪರೇಚರ್ ಡಿಫಾಲ್ಟ್ ಆಗಿ ಸೊ ಈ ಒಂದು ತೆಂಗಿನ ಉತ್ಪನ್ನ ಕುಂಠಿತ ಆಗಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ನಾವು ನೋಡ್ಬೋದು. ಸೊ ಇಷ್ಟು ಕೂಡ ಆದ ನಂತರ ಈಗ ಏನು ಅರಸೀಕೆರೆಯಲ್ಲಿ ತೆಂಗು, ಈಗ ನಮ್ಮ ರಾಜ್ಯದಲ್ಲಿ ಬಂತು ಅಂದ್ರೆ ತೆಂಗು ಸಂಶೋಧನಾ ಕೇಂದ್ರ ಎಲ್ಲಿದೆ ಅಂತಂದ್ರೆ ಅರಸೀಕೆರೆಯಲ್ಲಿ. ಸೊ ಈ ಅರಸೀಕೆರೆಯಲ್ಲಿ ಇರ್ತಕ್ಕಂಥ ತೆಂಗು ಸಂಶೋಧನಾ ಕೇಂದ್ರ ಸಾಕಷ್ಟು ವಿಚಾರಗಳನ್ನ ಗಮನಿಸ್ಲಿಲ್ವಾ? ಅದ್ರ ಜೊತೆಗೆ ಗಮನಿಸಿದ್ರು ಕೂಡ ಅದನ್ನ ಸರ್ಕಾರಗಳಿಗೆ ರಿಪೋರ್ಟ್ ಹಾಕ್ಲಿಲ್ವಾ? ಮತ್ತೆ ಆ ರಿಪೋರ್ಟ್ ತೆಗೆದುಕೊಂಡಿರ್ತಕ್ಕಂಥ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಯಾವುದೇ ರೀತಿಯಾದಂತ ಆಕ್ಷನ್ ಅನ್ನ ಮಾಡಿಲ್ವಾ ಅಂತಕ್ಕಂಥದ್ದು ಇಲ್ಲೊಂದು ಪ್ರಶ್ನೆ. ಮುಖ್ಯವಾಗಿ ಹಾರ್ವೆಸ್ಟ್ ಮಾಡ್ತಕ್ಕಂಥ ವಿಚಾರಕ್ಕೆ ಬಂದ್ರೆ ಸರಿಯಾದ ರೀತಿ ಟೈಮಿಗೆ ಸರಿಯಾಗಿ ನಾವು ಕೊಯ್ಲನ್ನ ಮಾಡ್ತಾ ಇದೀವ ತೆಂಗನ್ನ, ಅದು ಒಂದು ಪ್ರಶ್ನೆ. ಸೊ ಜೊತೆಗೆ ಕೊಬ್ಬರಿ ನಾವೇನು ಹಿಂದೆ ಎಲ್ಲ ಸಾಕಷ್ಟು ಮನೆ ಅಟ್ಟಗಳಲ್ಲಿ ಹಾಕ್ತಾ ಇದ್ವಿ, ಅಂದ್ರೆ ಅಟ್ಟಗಳಲ್ಲಿ ಹಾಕ್ತಾ ಇದ್ವಿ ಮನೆ. ಇತ್ತೀಚಿನ ದಿನಗಳಲ್ಲಿ ಅಟ್ಟಂತ ಮಾಡಿ ನಾವು ಹಾಕ್ತಿವಿ. ಕೆಲವೊಂದು ಶೆಡ್ಗಳನ್ನು ಮಾಡಿದ್ವಿ, ಕಬ್ಬಿಣದ ಶೆಡ್ಗಳಿರ್ಬೋದು, ತೆಂಗಿನ ಮರಗಳನ್ನ ಉಪಯೋಗಿಸಿ ಶೆಡ್ಗಳನ್ನ ಮಾಡಿರೋದಿರ್ಬೋದು. ಸೊ ಕೆಳಗಡೆ ಒಂದು ತೇವಾಂಶದ ಒಂದು ವಿಚಾರಕ್ಕೆ ಬಂದ್ರು ಕೂಡ ಅಲ್ಲಿ ಉತ್ಪನ್ನ ಗುಣಮಟ್ಟನೂ ಕೂಡ ಕಳ್ಕೊಳ್ತಾ ಇರ್ತಕ್ಕಂಥದ್ದು ನಾವು ಗಮನಿಸ್ಬೋದು. ಸೊ ಇಷ್ಟೆಲ್ಲ ವಿಚಾರಗಳನ್ನ ನಾವೇನು ನೋಡ್ತಾ ಇದೀವಿ. ಸೊ ಇಲ್ಲಿ ಪ್ರಮುಖವಾಗಿ ಸಾಕಷ್ಟು ಮೇಲ್ನೋಟಕ್ಕೆ ರೈತನದ್ದೇ ತಪ್ಪು, ರೈತನೇ ಒಂದು ಇದರಲ್ಲಿ ಬೆಳೆ ಕುಂಠಿತ ಆಗಿದೆ, ಕುಸಿತ ಆಗಿದೆ ಅಂತೇಳಿ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ. ಸೊ ಇಲ್ಲಿ ಇಷ್ಟೆಲ್ಲ ಅಂಶಗಳು ಇದ್ದು ಕೂಡ ಸರಿಯಾದ ರೀತಿ ಸಂಶೋಧನಾ ವಿಜ್ಞಾನಿಗಳಾಗಿರ್ಬೋದು, KVK ಆಗಿರ್ಬೋದು, ತೋಟಗಾರಿಕಾ ಇಲಾಖೆ ಆಗಿರ್ಬೋದು, ಇವರೆಲ್ಲ ಯಾವ ಯಾವ ವಿಚಾರಗಳಿಗೆ ರೈತನಿಗೆ ಎಷ್ಟರ ಮಟ್ಟಿಗೆ ಸಪೋರ್ಟಿವ್ ಆಗಿದ್ದಾರೆ ಮತ್ತೆ ಯಾವ್ಯಾವ ರಿಪೋರ್ಟ್ಗಳನ್ನ ಅವರು ಇಟ್ಕೊಂಡಿದ್ದಾರೆ, ಇದು ಕೂಡ ಒಂದು ಬಹುದೊಡ್ಡ ಪ್ರಶ್ನೆ. ಸೊ ತೆಂಗಿನ ಬೆಳೆಗಾರರು ಎಷ್ಟು ಜನ ಇದ್ದೀರಾ, ನಿಮ್ಮ ತಾಲೂಕಿನ ತೋಟಗಾರಿಕಾ ಇಲಾಖೆಗೆ ಸಂಪರ್ಕ ಮಾಡಿ ಅಥವಾ ಸಂಶೋಧನಾ ಕೇಂದ್ರಗಳಿಗೆ, ಸರ್ಕಾರಕ್ಕೆ ಎಷ್ಟರ ಮಟ್ಟಿಗೆ ಅವರು ಆ ವಿಚಾರಗಳನ್ನ ತಲುಪಿಸಿದ್ದಾರೆ, ಅದು ಕೂಡ ಒಂದು ಪ್ರಶ್ನೆ ಆಗ್ತದೆ. ಸೊ ಇಷ್ಟೆಲ್ಲ ವಿಚಾರಗಳನ್ನ ಗಮನಿಸಿದ ನಂತರ ನೀವು ಕೇವಲ ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ ಹಂಚ್ಕೊಳ್ಳಿ. ತೆಂಗಿನ ಉತ್ಪನ್ನ ಇವತ್ತು ಕುಂಠಿತಕ್ಕೆ ಕಾರಣ ನಿಜವಾಗ್ಲೂ ಯಾರು? ಸೊ APMC ಕೇವಲ ನಾವು ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ, ನಾವು ಬೆಳವಣಿಗೆಗಿಂತ ಹೆಚ್ಚಾಗಿ ನಾವು ಏನು ಉತ್ಪನ್ನಗಳನ್ನ ಬೆಳೆಯೋದಕ್ಕಿಂತ ಹೆಚ್ಚಾಗಿ ಇತ್ತೀಚಿನ ಜನರೇಷನ್ ಏನಿದೀವಿ, ಸೊ ಉತ್ಪನ್ನದ ದರ ಎಷ್ಟಿದೆ, ರೇಟ್ ಎಷ್ಟಿದೆ, ಸೊ APMC ಒಂದು ಇದನ್ನ ನಾವು ನೋಡೋದನ್ನ ಗಮನಿಸ್ತಾ ಇದೀವಿ. ತಪ್ಪಲ್ಲ, ಖಂಡಿತ ಸರಿ. ಉತ್ಪನ್ನದ ಒಂದು ಗುಣಮಟ್ಟವನ್ನ ನಾವು ಎಷ್ಟು ರೀತಿ ಕಾಪಾಡ್ತೀವಿ, ಸೊ ಅದಾದ ನಂತರ ಬೆಲೆಯನ್ನ ನೋಡೋದು ಸೂಕ್ತ ಅಂತಕ್ಕಂಥದ್ದು ವಿಚಾರ. ಹವಾಮಾನ ಆಧಾರಿತ ತೆಂಗು ಬೆಳೆ ಏನಿದೆ ಅದಕ್ಕೆ ಒಂದು ವೆದರ್ ಬೇಸ್ ಇನ್ಶೂರೆನ್ಸ್ ಕ್ರಾಪ್ ಅಂತ ನಾವೇನ್ ಕರಿತೀವಿ. ಸೊ ಇತ್ತೀಚಿನ ದಿನಗಳಲ್ಲಿ ಯಾವ್ಯಾವ ಬೆಳೆಗೆ ನೀವು ಮಾಡಿದಿರಾ, ನಮ್ಮ ಒಂದು ತಾಲೂಕಿಗೆ 4 ಬೆಳೆಗೆ ಅನ್ವಯ ಆಗುವಂತೆ ತೆಂಗಿಗೂ ಕೂಡ ಕೊಡಬೇಕು ಅಂತ ಹೇಳಿ ಈ ಒಂದು ವಿಡಿಯೋದ ಮುಖಾಂತರ ಒತ್ತಾಯ. ಜೊತೆಗೆ ಎಳನೀರನ್ನ ಮಾರಾಟ ಮಾಡಿದ್ದು ಅದು ಕೂಡ ಒಂದು ಹೊಡೆತ ಇರಬಹುದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ನಮ್ಮ ಒಂದು ಎತ್ತರದ ತಳಿ ಏನು ನಾವು ಅರಸೀಕೆರೆ, ತಿಪಟೂರು ಈ ಒಂದು ಭಾಗಗಳಲ್ಲಿ ನಾವು ಎತ್ತರದ ತಳಿಗಳನ್ನ ನಾವು ಏನು ನೋಡ್ತೀವಿ, ಅದು ಟಾಲ್ ವೆರೈಟಿ ಅಂತ ಕರಿತೀವಿ. ಸೊ ಇದು ತೆಂಗಿನಕಾಯಿ ಮತ್ತು ಕೊಬ್ಬರಿಗೆ ಸೂಕ್ತವಾದಂತ ಬೆಳೆ. ಯಾವುದೇ ಕಾರಣಕ್ಕೂ ಎಳನೀರನ್ನ ಅತಿ ಹೆಚ್ಚು ಕೊಯ್ಲನ್ನ ಮಾಡಬೇಡಿ, ಕುಂಠಿತ ಆಗ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚು ಇದೆ. ಸೊ ಸಾಕಷ್ಟು ನಮ್ಮ ಸ್ನೇಹಿತರ ತೋಟಗಳಲ್ಲಿ ಕೂಡ ನಾನು ಗಮನಿಸಿದ್ದೇನೆ. ಸೊ ಇದು ಮೇಲ್ನೋಟಕ್ಕೆ ಅಂತಲ್ಲ, ಪ್ರಾಕ್ಟಿಕಲಿ ಇದು ಪ್ರೂವನ್ನು. ಸೊ ಎಳನೀರನ್ನ ಅತಿ ಹೆಚ್ಚು ಹಾರ್ವೆಸ್ಟ್ ಅನ್ನ ಮಾಡೋದಕ್ಕಿಂತ ಮುಂಚೆ ಆಲೋಚಿಸಿ ಹಾರ್ವೆಸ್ಟ್ ಮಾಡಿ, ಅಥವಾ ಅದಕ್ಕೆ ಸೂಕ್ತವಾದಂತ ನಿರ್ವಹಣೆ ಮಾಡಿದಾಗ ಉತ್ಪನ್ನ ಬರ್ತದೆ ಅಂತಕ್ಕಂಥದ್ದು ಕೂಡ ಇನ್ನೊಂದಿಷ್ಟು ತೋಟಗಳನ್ನು ನಾವು ನೋಡಿದಾಗ ಗಮನಿಸಿದ್ದೇನೆ. Depend upon soil. So ಇಷ್ಟೆಲ್ಲ ಒಂದು ವಿಚಾರಗಳಿದೆ. ಮತ್ತೆ ಉತ್ಪನ್ನ ಕುಂಠಿತ ಆಗಿದೆ, ಉತ್ಪನ್ನ ಇಲ್ಲ, ಹಾಗಾಗಿ ಬೆಲೆ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು ಖಂಡಿತ ಸತ್ಯ. ಆದ್ರೆ ಉತ್ಪನ್ನ ಏನಕ್ಕೆ ಕುಂಠಿತ ಆಯ್ತು ಅಂತೇಳಿ ಒಂದಿಷ್ಟು ವಿಚಾರಗಳನ್ನ ಅವಲೋಕನ ಮಾಡೋಣ ಅಂತೇಳಿ ಒಂದು ವಿಡಿಯೋ ಮಾಡಿದ್ದು. ಸೊ ಎಲ್ಲ ಅಂಶಗಳನ್ನ ಗಮನಿಸಿಸೋ ಇನ್ನೊಂದು ಏನಂತಂದ್ರೆ, ಮುಂದಿನ ದಿನಗಳಲ್ಲಿ ವೆದರ್ ಬೇಸ್ ಇನ್ಶೂರೆನ್ಸ್ ಕ್ರಾಪ್ ಕೂಡ ತೆಂಗಿಗೂ ಅಳವಡಿಸಬೇಕು ಅಂತೇಳಿ ಈ ಒಂದು ವಿಡಿಯೋದ ಮುಖಾಂತರ ಕೇಳ್ತಾ, ಸೊ ಏನು ನಷ್ಟ ಆಗಿದೆ ಅದನ್ನ NDRF and SDRF ಫಂಡ್ಗಳ ಮುಖಾಂತರ ತಿಳಿಸ್ಬೇಕು ಅಂತ ಹೇಳಿ, ಕೊಡಬೇಕು ಅಂತ ಹೇಳಿ ತೋಟಗಾರಿಕಾ ಇಲಾಖೆಗೆ ಮನವರಿಕೆಯನ್ನು ಕೂಡ ಕೊಡಲಾಗಿತ್ತು, ಸೋಮಣ್ಣನವ್ರಿಗೂ ಕೂಡ ಕೊಡಲಾಗಿತ್ತು. ನೋಡೋಣ ಅದು ಎಷ್ಟು ಮಟ್ಟಿಗೆ ಸಹಕಾರಿ ಆಗುತ್ತೆ ಅಂತ ಹೇಳಿ ನೋಡೋಣ.